ನಮಸ್ಕಾರ ಗೆಳೆಯರೇ, ಈ ಕೊರೋನಾ ಹೆಚ್ಚಾಗ್ತಿರುವ ಈ ಸಮಯದಲ್ಲಿ ನಾವು ಪರಿಸರ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯಂತ ಮಹತ್ವದೆಂದೇ ಭಾವಿಸೋಣ. ಅದರಲ್ಲಿ ನಾವು ಈಗ ಪರಿಸರ ಪುನರುತ್ಥಾನದ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಮೊದಲ ಮಹಾಯುದ್ಧದ ನಂತರ ಔದ್ಯೋಗಿಕ ಉದ್ದೇಶಗಳಿಗೆಂದು ಅರಣ್ಯ ಹುಟ್ಟುವಳಿಗಳ ಬಳಕೆ ಕ್ರಮೇಣ ಅತಿಯಾಗುತ್ತಾ ಬಂತು. ಈ ಪ್ರವೃತ್ತಿ ಸ್ವಾತಂತ್ರ್ಯದ ನಂತರ ಇನ್ನಷ್ಟು ತೀವ್ರಗತಿಯಲ್ಲಿ ಬೆಳೆದು ಬಂತು. ಸ್ವಾತಂತ್ರ್ಯ ನಂತರ ದೇಶದ ಆರ್ಥಿಕ ಅಭಿವೃದ್ಧಿ ಫಲಪ್ರದವಾಯಿತಲ್ಲದೆ ಔದ್ಯೋಗೀಕರಣ ಹಾಗೂ ಕೃಷಿ ಉತ್ಪಾದಕತೆಯಲ್ಲಿ ಗಣನೀಯ ಸಾಧನೆ ಕಂಡುಬಂತು. ಆಹಾರಧಾನ್ಯ ಹೆಚ್ಚು ಹೆಚ್ಚಾಗಿ ಬೆಳೆಯುವಲ್ಲಿ ಫಲಪ್ರದ ಕಂಡಿತು. ಅಂತೆಯೇ ಜನಸಂಖ್ಯೆ ಮಿತಿಮೀರಿ ಬೆಳೆಯಲು ಉತ್ತೇಜನ ಕೊಟ್ಟಂತಾಗಿದೆ. ಆದರೆ ಅರಣ್ಯ ಅಭಿವೃದ್ಧಿ ದಿಶೆಯಲ್ಲಿ ಯಾವ ಸಾಧನೆಯೂ ಆಗದೆ ಗಂಭೀರ ಲೋಪದೋಷಗಳಿಂದ ಬಳಲುವಂತಾಯಿತು. ನವೀಕರಿಸಬಹುದಾದ ಮಣ್ಣು, ನೀರು, ಸಸ್ಯಾವರಣದಂಥ ನೈಸರ್ಗಿಕ ಸಂಪನ್ಮೂಲ ಬಂಡವಾಳ ಅತಿ ಶೀಘ್ರಗತಿಯಲ್ಲಿ ದಿವಾಳಿಯಾಗುತ್ತಾ ಬಂತು. ಅಭಿವೃದ್ಧಿ ಹೆಸರಿನಲ್ಲಿ ಕಾಡಿನ ಸಂಪನ್ಮೂಲಗಳನ್ನು ಸಿಕ್ಕಾಪಟ್ಟೆ ಕಡಿದು ಬಳಸಿದೆವು. ವಿದೇಶಿ ವಿನಿಮಯ ಗಳಿಸುವ ಹೆಬ್ಬಯಕೆಯಿಂದ ಅತ್ಯಂತ ಬೆಲೆಬಾಳುವ ಮರಗಳನ್ನು ಧಾರಾಳವಾಗಿ ಕಡಿದು ರವಾನಿಸಿದೆವು. ರಾಜ್ಯದ ಬೊಕ್ಕಸಕ್ಕೆ ಹೆಚ್ಚಿನ ಆದಾಯ ತಂದುಕೊಡುವ ಯತ್ನದಲ್ಲಿ ಅರಣ್ಯಗಳ ವೈಜ್ಞಾನಿಕ ಹಾಗೂ ಸಂರಕ್ಷಣಾ ನೀತಿಯ ಕಾರ್ಯನಿರ್ವಹಣೆ ಬದಿಗೊತ್ತಲಾಯಿತು. ನೆಡುತೋಪು ಬೆಳೆಸುವ ಆಕಾಂಕ್ಷೆಯಲ್ಲಿ ನೈಸರ್ಗಿಕ ಕಾಡುಗಳನ್ನು ಚೊಕ್ಕಟವಾಗಿ ಕಡಿದು ಬೆಂಕಿ ಇಟ್ಟು ಸುಟ್ಟಾಗ ಸ್ಥಳೀಯ ಜೀವಿ ಪರಿಸ್ಥಿತಿಯಲ್ಲಾಗಬಹುದಾದ ಏರುಪೇರು ಅಥವಾ ಅನಾಹುತಗಳನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಸ್ಥಳೀಯ ಪರಿಸರ ಬದಲಾಯಿತು. ಅಲ್ಲಿ ನೆಟ್ಟ ಸಸಿಗಳು ಬದುಕದೆ ಭಯಾನಕ ಕಳೆಗಳಂತಹ ಹುಲ್ಲುಗಾವಲಾಗಿಯೂ ಕೂಡ ಪರಿವರ್ತನೆಯಾದವು. ಸ್ವಾತಂತ್ರ್ಯ ಲಭಿಸಿ ಸಾಕಷ್ಟು ವರ್ಷಗಳು ಗತಿಸಿದರೂ ಕಾಡಿನ ಪಕ್ಕದಲ್ಲಿ ವಾಸಿಸುವ ಬಹುಪಾಲು ಜನಸ್ತೋಮದ ಬಡತನ ನೀಗದಾಗಿದೆ. ಜನಸಂಖ್ಯೆ ನಿಯಂತ್ರಣವಂತೂ ಅಸಾಧ್ಯವಾಗಿದೆ. ಹಲವು ಗುಡ್ಡಗಾಡು ಪ್ರದೇಶಗಳು ಸಮೃದ್ಧ ಸಂಪನ್ಮೂಲಗಳನ್ನು ಪಡೆದಿದ್ದರೂ ಅಲ್ಲಿ ಜನರು, ವಿಶೇಷವಾಗಿ ಬುಡಕಟ್ಟು ಜನಾಂಗದವರು, ಉದ್ದಿಮೆ ಅಥವಾ ಆಧುನಿಕ ಬೇಸಾಯದ ಲಾಭ ಪಡೆಯಲಾರದ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಒಂದು ಊಟಕ್ಕೂ ಗತಿಯಿಲ್ಲದಾಗಿದೆ. ಮೊದಲು ಆ ಜನಾಂಗದ ಅವರಿಗೆ ಒಂದು ಊಟಕ್ಕೂ ಗತಿ ಇಲ್ಲದಾಗಿದೆ. ಮೊದಲು ಆ ಜನಾಂಗದ ಕಲ್ಯಾಣವಾಗಬೇಕಾಗಿದೆ. ಜೊತೆಗೆ ಅವರ ಮಕ್ಕಳಿಗಾದರೂ ಕಡ್ಡಾಯ ಶಿಕ್ಷಣದ ವ್ಯವಸ್ಥೆ ಆಗಬೇಕು. ನಶಿಸುತ್ತಿರುವ ಅರಣ್ಯ, ಮಣ್ಣು, ನೀರು ಇತ್ಯಾದಿ ಸಂಪತ್ತಿನ ಪುನರ್ನಿರ್ಮಾಣವಾಗಬೇಕು. ಇಂಥ ಪರಿಸರ ಪುನರುತ್ಥಾನ ಕಾರ್ಯದಿಂದಾಗಿ ಸ್ಥಳೀಯ ಜನರಿಗೆ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗಾವಕಾಶ ಲಭ್ಯವಾಗಬೇಕು. ಈ ಉದ್ದೇಶಗಳನ್ನು ಸಾಧಿಸಬಲ್ಲ ಅಭಿವೃದ್ಧಿ ಪಥವೇ ಪರಿಸರ ಸಂವರ್ಧನೆಯಾಗಿದೆ. ಇನ್ನು ಜೀವ ವೈವಿಧ್ಯ. ಭಾರತದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ಬಿಟ್ಟರೆ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಸಸ್ಯ ಮತ್ತು ಪ್ರಾಣಿ ಸಂಕುಲ ವೈವಿಧ್ಯಮಯವಾಗಿದೆ. ಹಲವಾರು ಬಗೆಯ ಜೀವಜಂತುಗಳನ್ನು ಇಲ್ಲಿ ಮಾತ್ರ ನೋಡಬಹುದಾಗಿದೆ. ಸಾಗುವಳಿಯಾದ ಸಸ್ಯಗಳ ಅನೇಕ ಕಾಡು ಪ್ರಭೇದಗಳು ಇಲ್ಲಿ ಲಭಿಸುತ್ತವೆ. ಬೇಸಾಯ ಬೆಳೆಗಳ ಹಾಗೂ ಸಾಕುಪ್ರಾಣಿಗಳ ಮೂಲ ಭಾರತೀಯ ತಳಿಗಳನ್ನು ಇಲ್ಲಿ ಅನೇಕ ಕಡೆ ಗುರುತಿಸಬಹುದಾಗಿದೆ. ಆದರೆ ನೈಸರ್ಗಿಕ ಜೀವಸಂಕುಲ ಆಶ್ರಯ ತಾಣಗಳ ಭಗ್ನತೆಯಿಂದಾಗಿ ಇತ್ತೀಚಿನ ದಶಕಗಳಲ್ಲಿ ಇಲ್ಲಿಯ ಸಮೃದ್ಧ ಜೀವಮಂಡಲ ಶೀಘ್ರವಾಗಿ ನಶಿಸುವಂತಾಗಿದೆ. ಈ ಪ್ರದೇಶದಲ್ಲಿ ಅಳಿದುಳಿದ ಜೈವಿಕ ಸಮುದಾಯಗಳಲ್ಲಿ ಉತ್ತಮ ತಳಿಗಳನ್ನು ಗುರುತಿಸಿ ಜೀವ ವೈವಿಧ್ಯವನ್ನು ಪರಿಪಾಲನೆ ಮಾಡಬಲ್ಲ ಸೂಕ್ತ ಯೋಜನೆಯೊಂದನ್ನು ಸಿದ್ಧಗೊಳಿಸುವುದು ಅನಿವಾರ್ಯವಾಗಿದೆ. ಹೀಗೆ ಮಾಡುವುದರಿಂದ ಇಲ್ಲಿನ ಅಪರೂಪ ಜೀವಿ ಸಂಕುಲಗಳ ಒಂದೊಂದು ಒಂದೊಂದು ಇಂಥ ನಿಸರ್ಗ ಭಂಡಾರಗಳ ಸ್ಥಾಪನೆ ಮಾಡುವಾಗ ಒಂದು ಮಾತು ಗಮನದಲ್ಲಿಡಬೇಕು. ಅವುಗಳ ಒಟ್ಟು ವಾಸಕ್ಷೇತ್ರಗಳ ವೈವಿಧ್ಯ ಹೆಚ್ಚಿದಷ್ಟು ಸಂರಕ್ಷಿಸಬೇಕಾದ ಒಂದೊಂದು ತಳಿಯು ದೀರ್ಘಕಾಲ ಬಾಳಿ ಬದುಕುಳಿಯುವ ಸಾಧ್ಯತೆ ಹೆಚ್ಚಾಗುತ್ತದೆ. ಆದ್ದರಿಂದ ಜೀವ ವೈವಿಧ್ಯ ಹೆಚ್ಚಾಗಿರುವ ಹಲವಾರು ಕ್ಷೇತ್ರಗಳನ್ನು ಒಂದುಗೂಡಿಸಿ ವಿಶಾಲ ಜೀವಗಳ ಭಂಡಾರಗಳನ್ನು ನಿರ್ಮಿಸಬೇಕಾಗಿದೆ. ಇನ್ನು ನಾವು ಹೆಚ್ಚೆಚ್ಚು ಧಾರ್ಮಿಕ ಸಂಪ್ರದಾಯಗಳಿಗೆ ಮೊರೆ ಹೋಗುತ್ತಿದ್ದೇವೆ. ಹೇಗೆಂದರೆ, ನಮಗೆ ಮನವರಿಕೆಯಾದಂತೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾಪಾಡಿಕೊಂಡು ಬರುವಲ್ಲಿ ಸ್ಥಳೀಯ ಧಾರ್ಮಿಕ ಸಂಪ್ರದಾಯಗಳು ಪ್ರಮುಖ ಪಾತ್ರ ವಹಿಸಿವೆ. ಕಾಡುಗಳ ಅಕ್ಕಪಕ್ಕದಲ್ಲಿ ಅನೇಕ ಪವಿತ್ರ ಕ್ಷೇತ್ರ ಹಾಗೂ ಧಾರ್ಮಿಕ ಸಂಸ್ಥೆಗಳಿದ್ದು ಅಲ್ಲೆಲ್ಲ ನಿಸರ್ಗ ಸಂಪತ್ತು ಸುಭದ್ರವಾಗಿ ಉಳಿದುಕೊಂಡು ಬಂದಿದೆ. ಇದಕ್ಕೆ ತಿರುಮಲ ತಿರುಪತಿ ಬೆಟ್ಟಗಳ ಸಾಲು ಒಂದು ಜೀವಂತ ನಿದರ್ಶನ. ಅಲ್ಲಿಯ ಕಾಡು ಸಂಪೂರ್ಣ ಸಂರಕ್ಷಣೆಗೊಳಪಟ್ಟಿದೆ ಅಲ್ಲದೆ ಅಭಿವೃದ್ಧಿ ಕಾರ್ಯಗಳು ವೈಜ್ಞಾನಿಕ ತಳಹದಿ ಮೇಲೆ ನಡೆಯುತ್ತಿರುವುದು ಒಂದು ಸಂತೋಷದ ಸಂಗತಿ. ಇಂಥ ಸಾಂಪ್ರದಾಯಿಕ ಪ್ರಕೃತಿ ಸಂರಕ್ಷಣೆ ಕಾರ್ಯಕ್ಷೇತ್ರವನ್ನು ಇನ್ನಷ್ಟು ಪ್ರೋತ್ಸಾಹಿಸುವಂತೆ ಸರ್ಕಾರ ಕಾರ್ಯಕ್ರಮ ಹಾಕಿಕೊಳ್ಳಬೇಕು. ನೈಸರ್ಗಿಕ ಜೀವ ಸಂಪತ್ತನ್ನು ಉಳಿಸಿಕೊಳ್ಳುವ ಕಾರ್ಯಯೋಜನೆಗಳಲ್ಲಿ ಧಾರ್ಮಿಕ ಸಂಸ್ಥಾನಗಳು ಹಾಗೂ ಸ್ಥಳೀಯ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು. ವನ್ಯಪ್ರಾಣಿಗಳನ್ನು ಅವುಗಳ ನೈಸರ್ಗಿಕ ವಾಸಕ್ಷೇತ್ರಗಳನ್ನು ಕಾಪಾಡುವ ಭರದಲ್ಲಿ ಸ್ಥಳೀಯ ಜನರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಅಥವಾ ಭಂಗ ಬಾರದ ರೀತಿಯಲ್ಲಿ ಹಾಗೂ ಘರ್ಷಣೆಯಾಗದಂತೆ ನೋಡಿಕೊಳ್ಳಬೇಕಾಗಿದೆ. ಕಾಡುಗಳ ಪಕ್ಕದಲ್ಲಿಯ ಬಡ ರೈತರ ಬೇಸಾಯ ಕ್ಷೇತ್ರಗಳಿಗೆ ಕಾಡಾನೆಗಳು, ಕಾಟೆಗಳು, ಕಾಡುಹಂದಿಗಳು ದಾಳಿಯಿಟ್ಟು ಭಾರೀ ಪ್ರಮಾಣದಲ್ಲಿ ಹಾನಿ ಉಂಟು ಮಾಡುವ ಗಂಭೀರ ಸಮಸ್ಯೆ ಅನೇಕ ಕಡೆಗಳಲ್ಲಿ ಇದೆ. ಇಂಥ ಕಾಡು ಪ್ರಾಣಿಗಳಿಂದ ರೈತರಿಗೆ ರಕ್ಷಣೆ ಒದಗಿಸಲು ಅಗಲ ಕಂದಕ ತೆಗೆಸುವುದು, ಬ್ಯಾಟರಿ ಕೂಡಿಸಿದ ವಿದ್ಯುತ್ ಕೂಡಿಸಿದ ಸಂದರ್ಭಗಳಲ್ಲಿ ಕನಿಷ್ಠ ಮಟ್ಟದಲ್ಲಾದರೂ ಹಾನಿಗೆ ಪರಿಹಾರ ಸ್ಥಳದಲ್ಲಿಯೇ ಸಿಗುವ ವ್ಯವಸ್ಥೆಯಾಗಬೇಕು. ಅದೇ ರೀತಿ ಹುಲಿ ಚಿರತೆಗಳಿಂದ ರೈತರ ಹಸು ಎಮ್ಮೆಗಳು ಕೊಲ್ಲಲ್ಪಟ್ಟರೆ ಅವರಿಗೂ ಸೂಕ್ತ ಪರಿಹಾರ ಕೂಡಲೇ ದೊರಕುವಂತಾಗಬೇಕು. ಅರಣ್ಯ ಸಂಪನ್ಮೂಲಗಳನ್ನು ಮತ್ತೆ ಬಳಸಲಾಗದಷ್ಟು ಪ್ರಮಾಣದಲ್ಲಿ ಈಗಾಗಲೇ ಬಳಸಲಾಗಿದ್ದು ಅವುಗಳಿಗೆ ಈಗ ಸಂಪೂರ್ಣ ವಿರಾಮ ಕೊಡಲಾಗಿದೆ. ಏಕೆಂದರೆ ನೈಸರ್ಗಿಕ ಕಾಡುಗಳು ಈಗಿನ ತಮ್ಮ ಶೃಂಗ ಸ್ಥಿತಿ ತಲುಪಲು ಸಾವಿರಾರು ವರ್ಷಗಳನ್ನು ತೆಗೆದುಕೊಂಡಿವೆ. ಒಮ್ಮೆ ಅವುಗಳ ಪ್ರಸ್ತುತ ಸ್ಥಿತಿ ಬಿಗಡಾಯಿಸಿದರೆ ಪುನಶ್ಚೇತನಗೊಳ್ಳಲು ಕನಿಷ್ಠ 300 ವರ್ಷಗಳಾದರೂ ಬೇಕಾಗುತ್ತವೆಂದು ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಉಷ್ಣವಲಯದ ಕಾಡುಗಳು ಅತ್ಯಂತ ನಾಜೂಕು ಇದ್ದು ಅವುಗಳ ನಿರ್ವಹಣೆ ಅತಿ ಜಾಗರೂಕವಾಗಿ ವೈಜ್ಞಾನಿಕ ತಳಹದಿಯಲ್ಲಿ ನಡೆಯಬೇಕು. ಅಲ್ಲಿ ಕ್ಷೀಣಿಸಿದ ಸಂಪನ್ಮೂಲಗಳನ್ನು ಅವಲಂಬಿಸಿ ಅರಣ್ಯಾಧಾರಿತ ಉದ್ಯಮಗಳ ವಿಸ್ತರಣೆಗೆ ಈಗ ಅವಕಾಶವೇ ಶೂನ್ಯವಾಗಿದೆ. ಅರಣ್ಯ ನಿರ್ವಹಣೆಯ ಸ್ಥಗಿತದಿಂದಾಗಿ ಸ್ಥಳೀಯ ಜನತೆಗೆ ಉದ್ಯೋಗಾವಕಾಶ ಬಾಗಿಲು ಮುಚ್ಚಿದಂತಾಗಿದೆ. ಹೀಗಾಗಿ ಅರಣ್ಯಗಳ ಸಂರಕ್ಷಣೆಗೆ ಹಾಗೂ ನಿರ್ವಹಣೆಗೆ ಸ್ಥಳೀಯ ಜನರ ಸಹಕಾರ ಅವಶ್ಯವಾಗಿದೆ. ಸ್ಥಳೀಯ ಜನರು ಅರಣ್ಯಗಳ ನಿರ್ವಹಣೆಯಲ್ಲಿ ಹಾಗೂ ರಕ್ಷಣೆಯಲ್ಲಿ ಮನಪೂರ್ವಕವಾಗಿ ತೊಡಗುವಂತೆ ಹಾಗೂ ಅದರಿಂದ ಅಷ್ಟಿಷ್ಟು ಪ್ರಯೋಜನವಾಗುವಂತೆ ಕಾರ್ಯಕ್ರಮ ರೂಪಿಸುವುದು ತೀರಾ ಅವಶ್ಯಕವಾಗಿದೆ. ಅರಣ್ಯ ರಕ್ಷಣೆ ಮಾನವನ ವರ್ಣಮಯ ಬದುಕಿಗೆ ಮೂಲಾಧಾರವೆಂಬುದನ್ನು ನಾವು ಮರೆಯಲಾಗದು. ಕಾದಿಟ್ಟ ಅರಣ್ಯಗಳನ್ನು ಸಂಪೂರ್ಣ ರಕ್ಷಣೆಗೆ ಒಳಪಡಿಸುವುದಲ್ಲದೆ ಹೆಚ್ಚಿನ ಮಟ್ಟದ ವೈಜ್ಞಾನಿಕ ತಳಹದಿಯ ಮೇಲೆ ನಿರ್ವಹಿಸಬೇಕಾಗಿದೆ. ಇನ್ನು ಮೇಲಾದರೂ ಪ್ರತಿಯೊಂದು ಕಾದಿಟ್ಟ ಅರಣ್ಯ ಸೂಕ್ತ ಕಾರ್ಯಯೋಜನೆಯಡಿಯಲ್ಲಿ ನಿರ್ವಹಣೆಯಾಗಲೆಂಬುದು ನಮ್ಮೆಲ್ಲರ ಆಶಯವಾಗಿದೆ. ಇದು ಇವತ್ತಿನ ವಿಶೇಷ ಗೆಳೆಯರೇ. ಮುಂದಿನ ಸಂಚಿಕೆಯಲ್ಲಿ ಪರಿಸರದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.